ಮೊದಲನೇದಾಗಿ ಮೂರನೇ ಬಾರಿಗೆ ಈ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನಮ್ಮ ನರೇಂದ್ರ ಮೋದಿಯವರಿಗೆ ತುಂಬ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿ ನರೇಂದ್ರ ಮೋದಿಯವರ ಆಡಳಿತದಲ್ಲಿ ಎರಡನೇ ಬಾರಿಗೆ ಕೇಂದ್ರ ಸಚಿವರಾಗಿರ್ತಕ್ಕಂಥ ನಮ್ಮ ಶೋಭಕ್ಕನವರಿಗೆ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅವರು ಕಳೆದ ಎರಡು ಸಾವಿರದ ಎಂಟು ಎಂಟರಿಂದ ಎರಡು ಸಾವಿರದ ಹದಿಮೂರರಲ್ಲಿ ಈ ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥ ಕೆಲಸಗಳು ಇವತ್ತು ಅವರನ್ನು ಕೈ ಹಿಡಿದಿದೆ. ಈ ಯಶವಂತಪುರ ಕ್ಷೇತ್ರದಲ್ಲಿ ಮುಖ್ಯವಾಗಿ ಹೆಚ್ಚಿನ ರೀತಿಯಲ್ಲಿ ಬಹುಮತವನ್ನು ಕೊಟ್ಟಿದೆ. ನಿರೀಕ್ಷೆ ಇದೆ ಜನಕ್ಕೆ, ಹೆಚ್ಚಿನ ರೀತಿಯಲ್ಲಿ ಕೇಂದ್ರ ಸರ್ಕಾರದ ಜೊತೆಗೂಡಿ ಈ ಒಂದು ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಮಾಡ್ತಾರೆ. ಬೆಂಗಳೂರು ಉತ್ತರದಲ್ಲಿ ಎಂಟು ಕ್ಷೇತ್ರಗಳನ್ನ ಒಟ್ಕೊಂಡು ಅದರಲ್ಲೂ ವಿಶೇಷವಾಗಿ ಯಶವಂತಪುರ ಕ್ಷೇತ್ರಕ್ಕೆ ಅನುದಾನವನ್ನು ತಂದು ಕೆಲಸಗಳನ್ನು ಮಾಡ್ತಾರೆ ಅನ್ನುವಂಥ ಪೂರ್ಣವಾದ ನಂಬಿಕೆ ನಮ್ಮಲ್ಲಿದೆ.
ಎಷ್ಟೋ ಜನ ಅವ್ರು ಗೋ ಬ್ಯಾಕ್ ಗೋ ಬ್ಯಾಕ್ ಅಂತ ಹೇಳಿದ್ರು, ಆದರೂ ಅವರು ಕಮ್ ಬ್ಯಾಕ್ ಆಗಿ ಬಂದಿದ್ದಾರೆ. ಅದು ಹೈಲಿ ಇದರಲ್ಲಿ ಗೆದ್ದಿದ್ದಾರೆ. ಏನು ಹೇಳಕ್ಕೆ ಬಯಸ್ತೀರಾ ಸರ್ ನೀವು?
ಯಾರು ಗೋಪ್ಯಾಕ್ ಅಂದ್ರೋ, ಯಾರು welcome ಮಾಡಿದ್ವೋ ನಮಗೆ, ಯಾಕೆಂದರೆ ಪಾರ್ಟಿ ಪಕ್ಷ ಮುಖ್ಯ ನಮಗೆ. ಯಾರೋ ಪಕ್ಷದ ಅಲ್ದೋರು ಗೋ ಬ್ಯಾಕ್ ಅಂತ ಹೇಳಿರ್ಬೋದು, ಪರ ವಿರೋಧ ಇದ್ದೇ ಇರ್ತೈತೆ. ಇವತ್ತು ಗೋ ಬ್ಯಾಕ್ ಅಂದವ್ರಿಗೆ ಇವತ್ತು ಇವತ್ತು ತೋರಿಸ್ತಾ ಇದ್ದೀವಿ ಯಶವಂತಪುರ ಕ್ಷೇತ್ರದಲ್ಲಿ, ಬೆಂಗಳೂರು ಉತ್ತರದಲ್ಲಿ ಯಾವ ರೀತಿ ಗೆಲುವನ್ನು ತಂದುಕೊಟ್ಟಿದ್ದಾರೆ ಜನ ಅಂತೇಳಿ. ಅದರಂತೆ ನಾವು ಶಾಶ್ವತವಾಗಿ ಯಾವತ್ತು ಪಾರ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಅವರು ಕೂಡ ಪಕ್ಷಕ್ಕೋಸ್ಕರ ದುಡು ದುಡಿತಾ ಇದ್ದಾರೆ. ಅದರಿಂದ ನಮಗೆ ತುಂಬ ಖುಷಿ ಇದೆ.
ಸೊ ಈ ಕ್ಷೇತ್ರ ಇನ್ನೂ ಮಾದರಿ ಕ್ಷೇತ್ರ ಆಗಿ ಇನ್ನೂ ಒಳ್ಳೆ ಒಳ್ಳೆ ಕೆಲಸಗಳು ಶೋಭಾ ಮೇಡಮ್ ಮಾಡ್ತಾರೆ ಅಂತ ನಿಮ್ಮ ಅಭಿಪ್ರಾಯ?
ನೂರಕ್ಕೆ ನೂರು ಈ ಕ್ಷೇತ್ರವನ್ನು ಮಾದರಿ ಕ್ಷೇತ್ರವನ್ನಾಗಿ ಏನು ಹದಿಮೂರರಿಂದ ಹದಿನೈದು ಎಂಟರಿಂದ ಹದಿಮೂರವರೆಗೂ ಇದ್ದರೂ ಅದೇ ರೀತಿಯಾಗಿ ಅಭಿವೃದ್ಧಿಯನ್ನು ಮಾಡ್ತಾರೆ ನೂರಕ್ಕೆ ನೂರು. ಅದರಲ್ಲಿ ಎರಡು ಮಾತೇ ಇಲ್ಲ ಅದರಲ್ಲಿ. ಅದು ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಕೇಂದ್ರದಿಂದ ಏನೇನು ಸವಲತ್ತು ಬರ್ತದೆ, ಗ್ರಾಮ ಪಂಚಾಯತಿಗಿರಲಿ ಅಥವಾ ಜಿಲ್ಲಾ ಪಂಚಾಯತಿಗಿರಲಿ, ತಾಲೂಕು ಪಂಚಾಯತಿಗಿರಲಿ, ಈ ಭಾಗದಲ್ಲಿ ಹಳ್ಳಿ ಭಾಗದಲ್ಲಿ ಏನೇನು ಕಾಮಗಾರಿಗಳು ಮಾಡಬೇಕಾಗಿತ್ತೋ, ಸವಲತ್ತುಗಳು ಸಿಗಬೇಕಾಗಿತ್ತೋ ಎಲ್ಲರಿಗೂ ಕೂಡ ತಂದು ತರಿಸ್ತಾರೆ ಅಂತೇಳಿ ನಮ್ಮ ನಂಬಿಕೆ ಇದೆ.
ಈಗ ಇಂಡಸ್ಟ್ರಿಯಲ್ ಮಿನಿಸ್ಟರ್ ಆಗಿದ್ದಾರೆ ಅವರು. ನಿಮ್ಮ ಇದರಲ್ಲೂ ಗ್ರಾಮದಲ್ಲೂ ಒಳ್ಳೊಳ್ಳೆ ಇಂಡಸ್ಟ್ರೀಸ್ ತರ್ಬೋದು ಅನ್ಸುತ್ತಾ ನಿಮಗೆ? ಹೆಂಗೆ ಅನಿಸ್ತೈತೆ?
ಈಗಾಗಲೇ ಸಾಕಷ್ಟು ಕೈಗಾರಿಕಾ ಪ್ರದೇಶಗಳು ನಮ್ಮ ಭಾಗದಲ್ಲಿದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೈಗಾರಿಕೆಗಳು ಕೆಲಸ ಕೆಲಸ ನಿರುದ್ಯೋಗಿಗಳಿಗೆ ಕೆಲಸಗಳು ಸಿಗಬೇಕು. ನಿರುದ್ಯೋಗಿಗಳಿಗೆ ಕೆಲಸ ಸಿಕ್ಕಿದ್ರೆ ಅವತ್ತು ನಮ್ಮ ದೇಶ ಒಂದು ಹಂತಕ್ಕೆ ಹೋಗ್ತೈತೆ. ಅದೊಂದು ಸಮಸ್ಯೆ, ಎಲ್ಲೆಲ್ಲಿಗೆ ನಿರುದ್ಯೋಗಿಗಳಿದ್ದಾರೋ ಈ ಕೈಗಾರಿಕಾ ಪ್ರದೇಶಗಳಾದರೆ ನಿರುದ್ಯೋಗ ನಿವಾರಣೆ ಆಗ್ತದೆ ಅನ್ನೋಂಥ ಭಾವನೆ ನಮಗಿದೆ. ಅದು
ಕೊನೆಗೆ ಏನು ಹೇಳಕ್ಕೆ ಬಯಸ್ತೀರಾ ಸರ್ ಕ್ಷೇತ್ರದ ಜನಗಳಿಗೆ, ಆಮೇಲೆ ಶೋಭಾ ಮೇಡಮ್ಗೆ?
ಅನ್ನೋ ಕ್ಷೇತ್ರದ ಗ್ರಾಮಾಂತರ ಮಂಡಲದ ಅಧ್ಯಕ್ಷನಾಗಿ ಈಗಾಗಲೇ ಅಭಿನಂದನೆ ಸಲ್ಲಿಸಿದ್ದೀನಿ. ನಮ್ಮೆಲ್ಲ ಕ್ಷೇತ್ರದ ಎಲ್ಲ ಗ್ರಾಮ ಪಂಚಾಯತಿಯ ಎಲ್ಲ ಮುಖಂಡರುಗಳು ಕೂಡ, ಜೆ ಡಿ ಎಸ್ ಪಕ್ಷದ್ದು ಕೂಡ ನಮಗೆ ಸಪೋರ್ಟ್ ತುಂಬ ಇತ್ತು.
ಆಯ್ತು ರೀ.
ಮೈತ್ರಿ ಆ, ಅಭ್ಯರ್ಥಿಯನ್ನು ನಮ್ಮ ಶೋಭಾ ಮೇಡಮ್ ಆಗಿದ್ದರು. ಹದಿನೇಳು ಗ್ರಾಮ ಪಂಚಾಯತಿಯಲ್ಲೂ ಕೂಡ ಅತಿ ಹೆಚ್ಚಿನ ರೀತಿಯಲ್ಲಿ ಎರಡು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಪಕ್ಷದ ಎಲ್ಲ ಮುಖಂಡರುಗಳು ಆ, ಸಹಕಾರ ಕೊಟ್ಟಿದ್ದೀರಿ. ಈ ಒಂದು ದೇಶದ ಅಭಿವೃದ್ಧಿಗೆ ಮುನ್ನ ಮುನ್ನಡೆಯಲಿಕ್ಕೆ ಕಾರಣಕರ್ತರಾಗಿದ್ದೀರಿ. ಮತ್ತೊಮ್ಮೆ ಈಗ ಈ ಒಂದು ಯಶವಂತಪುರ ಕ್ಷೇತ್ರದ ಎಲ್ಲ ಮತದಾರರಿಗೂ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಪಕ್ಷದ ಮುಖಂಡರುಗಳು ಕೂಡ.